ನಮ್ಮ ರಾಷ್ಟ್ರಪರ ಹೋರಾಟ ಮಾಡ್ತಿರುವಂತಹ ಕಾರ್ಯಕರ್ತ PuneetKerehalli ಅವ್ರ ಮೇಲೆ A C P Chandan Kumar ಅವರು ದೌರ್ಜನ್ಯ ಎಸಗಿದ್ದಾರೆ, ಅವ್ರನ್ನ ಬೆತ್ತಲುಗೊಳಿಸಿ ಅವ್ರನ್ನ ಅವಮಾನ ಮಾಡಿದ್ದಾರೆ, ಹೊಡೆದಿದ್ದಾರೆ ಅಂತ ಹೇಳಿ ಮಾಧ್ಯಮಗಳಲ್ಲೂ ಕೂಡ ಪ್ರಕಟವಾಗಿತ್ತು. PuneetKerehalli ಅವರು ಸ್ವತಃ ಅವರು ಅದ್ರ ಬಗ್ಗೆ ನೆರೇಟ್ ಕೂಡ ಮಾಡಿದ್ರು. ಈ ಒಂದು ದೌರ್ಜನ್ಯವನ್ನು ಖಂಡಿಸಿ ಚಂದನ್ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ಎನ್ಕ್ವೈರಿ ಮಾಡಬೇಕು ಅಂತ ಹೇಳಿ ಸ್ವತಃ ವಿಕ್ಟಿಮ್ ಆಗಿರುವಂತಹ PuneetKerehalli ಅವ್ರನ್ನ ನಾನು ಮತ್ತು ನಮ್ಮ ಬೆಳ್ತಂಗಡಿಯ ಶಾಸಕರು ಮತ್ತು ಯುವ ನಾಯಕರಾಗಿರುವಂಥ ಹರೀಶ್ ಪೂಂಜಾ ಅವ್ರನ್ನ, ನಮ್ಮ ಅಡ್ವೊಕೇಟು ಹರ್ಷ ಮುತಾಲಿಕರನ್ನ ಕರ್ಕೊಂಡು ಒಟ್ಟಿಗೆ ನಾವು ಬಂದು ಅಲ್ಲಿ ಏನು ಡಿ ಸಿ ಪಿ ಆಫೀಸ್ ಕೂಡ ಹೋಗಿದ್ದು ಬಸವೇಶ್ವರ ನಗರದಲ್ಲಿ. ಅಲ್ಲಿ ಅಹವಾಲು ಕೊಡುವಾಗ ಇದು ಎ ಸಿ ಪಿ ಹಂತದಲ್ಲಿ ಇರೋದ್ರಿಂದ ಇದನ್ನು ಇನ್ನೂ ಹೈಯರ್ ಆಫೀಸರಿಗೆ ಕೊಡಬೇಕು ಅನ್ನೋದೊಂದು ಅಲ್ಲಿಂದ ನಮಗೆ ಸಲಹೆನೂ ಬಂತು. ಹಾಗಾಗಿ ಕಮಿಷನರು ದಯಾನಂದ್ ಸರ್ ಆಫೀಸಿಗೆ ಬಂದು ಈಗ ಅಡಿಷನಲ್ ಸಿ ಪಿ ಆಗಿರುವಂಥ ಸತೀಶ್ ಕುಮಾರ್ ಅವರಿಗೆ ಅವ್ರ ಮೇಲೆ ಚಂದನ್ ಕುಮಾರ್ ಅವ್ರ ಮೇಲೆ ಆ್ಯಕ್ಷನ್ ಇನಿಷಿಯೇಟ್ ಮಾಡಬೇಕು, ಎನ್ಕ್ವೈರಿ ಆಗಬೇಕು ಅಂತ ಹೇಳಿ ನಮ್ಮ ವಿಕ್ಟಿಮ್ ಆಗಿರುವಂತಹ ಪವನ್ PuneetKerehalli ಕೆರೆಹಳ್ಳಿ ಅವರ ಮುಖಾಂತರವಾಗಿ ನಾವು ಅವರಿಗೆ ಒಂದು ಮನವಿಯನ್ನು ನಾವು ಸಲ್ಲಿಸಿದ್ದೀವಿ. ಸಲ್ಲಿಸಿದಿಂದ ಹೊರಟು ಅದು ನಿಜವಾಗ್ಲೂ ಕೂಡ ಕುರಿ ಮಾಂಸನ ಇದನ್ನು ತನಿಖೆಯಲ್ಲಿ ಪತ್ತೆ ಹಚ್ಚಿ ನೀವು. ಆದರೆ ಇದು ಸರಿ ಇಲ್ಲ ಅಂತ ಗುಮಾನಿ ಎಬ್ಸೋ ಗುಮಾನಿಯನ್ನು ವ್ಯಕ್ತಪಡಿಸಿದಂಥ ವ್ಯಕ್ತಿನೇ ನೀವು ಒಳಗಾಗ್ತಿರಲ್ಲ ಅಂದರೆ ಅರ್ಥ ಏನು? ಆಮೇಲೆ ಮಾಂಸ ಬೇಕು ಅಂತಂದರೆ ಬನ್ನಿ ನಮ್ಮ ಮೈಸೂರಿಗೆ, ನಿಮಗೆ ಬನ್ನೂರು ಕುರಿ ಬೇಕಾ ಅಥವಾ ನಾಟಿ ಕುರಿ ಬೇಕಾ, ಯಾವ್ದು ಬೇಕು ಕೊಡ್ತೀವಿ. ಎಲ್ಲಿಂದ ನಿಮಗೆ ರಾಜಸ್ಥಾನದಿಂದ ತರುವಂಥ ಅಗತ್ಯ ಏನಿದೆ? ನಮ್ಮ ರೈತರೇ ಬೆಳೀತಿದ್ದಾರಲ್ವಾ, ನಮ್ಮ ರೈತರೇ ಸಾಕಿದಾರಲ್ವಾ, ಇಲ್ಲಿಂದಲೇ ಕೊಡೋಣ. ನೀವು ಯಾಕೆ ರಾಜಸ್ಥಾನದಿಂದ ಚಾರ್ಕೋಲ್ನಲ್ಲಿ ಐಸ್ ಕ್ಯೂಬ್ ಹಾಕೊಂಡು ಪ್ಯಾಕ್ ಮಾಡ್ಕೊಡ್ಬೇಕು? ನಾವು ಫ್ರೆಶ್ ಆಗಿರೋದನ್ನು ಕೊಡ್ತೀವಿ, ಬನ್ನಿ. ಮೈಸೂರಿಂದ ನಿಮಗೆ ಒನ್ ಆ್ಯಂಡ್ ಹಾಫ್ ಅವರ್ಸಲ್ಲಿ Bangalore ಇಗೆ ಕಳಿಸ್ತೀವಿ.
ಸರ್, ಇದು ರೈಲ್ವೆ ಇಲಾಖೆ ದಾರಿ ತಪ್ಪು ಸರ್ ಈ ವಿಚಾರದಲ್ಲಿ.
ರೈಲ್ವೆ ಇಲಾಖೆದು ಬಿಡಿ, ಈಗ ಟ್ರೇಡ್ ಲೈಸೆನ್ಸನ್ನು ರೈಲ್ವೆ ಇಲಾಖೆ ಕೊಡಲ್ಲ. ಇಲ್ಲಿ ಹೋಟೆಲ್ಗಳಿಗೆ ಕೊಡ್ಬೇಕು, ಹೋಟೆಲ್ಗಳಿಗೆ ಕೊಡ್ಬೇಕು ಸರ್, ಹೋಟೆಲ್ಗಳಿಗೆ ಕೊಡಬೇಕಾಗಿರೋರು ಇಲ್ಲಿನ B B M P trade licence ಕೊಡುವಂಥದ್ದು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾರು ಕೊಟ್ಟಿದ್ರೆ ಎಲ್ಲಿಂದ ಅದ್ರದ್ದು ಮೂಲನೇ ಗೊತ್ತಿಲ್ದಲೆ, ಅಲ್ಲಿ ಶಾಪೇ ಇಲ್ದಲೆ ನೀವು ತರ್ಸೋದಕ್ಕೆ ಹೆಂಗೆ ಟ್ರೇಡ್ ಲೈಸೆನ್ಸ್ ಕೊಟ್ಟಿದ್ರಿ? ಅದು ಟ್ರೇಡ್ ಲೈಸೆನ್ಸ್ ಕೂಡ ಅವತ್ತಿನ ಹತ್ರ ಇಲ್ಲ. ಹಾಗಾಗಿ ಕ್ರಮ ಕೈಗೊಳ್ಳಿ ಅಂತ ಹೇಳಿದ್ವಿ ಅಷ್ಟೇ.